ನಿಮ್ಮ ಸಿನಿಮಾ ರಿಲೀಸ್ ಆಗಿದೆ, ಹೀರೋ
ಹೀರೋ
ಕಮರ್ಷಿಯಲ್
ಇಲ್ಲಣ್ಣ, ಹೊಸ ತಂಡದ ಒಂದು ಹೊಸ ಪ್ರಯತ್ನ. ಸೊ ಸಿನಿಮಾ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಸೊ ಸಿನಿಮಾ ನೋಡಿ. ಸೊ ನಮ್ಮ ಪ್ರೊಡ್ಯೂಸರಿಗೆ ಫಸ್ಟ್ ಆಫ್ ಆಲ್ ಅಂತ ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಅವ್ರಿಲ್ಲದೆ ಇದೆಲ್ಲ ಇಲ್ಲ. ಸೊ ಹಾಗೆ ನಮ್ಮ ಡೈರೆಕ್ಟ್ರು ಅಪೂರ್ವ ಮೇಡಮು, ನಮ್ಮ ಕ್ಯಾಮ್ರಾಮ್ಯಾನು, ಸೊ ಹೋಲ್ ಟೀಮ್ ಇಲ್ಲಿದೆ. ಸೊ ಎಲ್ರಿಗೂ thank you so much. So ನಿಮಗೂ thank you. ದಯವಿಟ್ಟು ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. Thank you so much.
ಅಲ್ಲ, kandor mane kathe ಅಂದಾಗ ಡಿಫ್ರೆಂಟ್ ಟೈಟಲ್ ಇದೆ.
ಹೌದು,
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕಂಡೋರು?
ಅದೇ ನೋಡಿ, ನಮಗೆ ಎಲ್ರಿಗೂ ಏನು ಹೇಳ್ಬೋದು, ನಮ್ಗೆ kandor mane kathe ಕೇಳೋದು ತುಂಬ ಇಷ್ಟ. ಎಲ್ಲಿದ್ರು ಎಷ್ಟು ಬ್ಯುಸಿಯಾಗಿದ್ರು kandor mane kathe ಅಂದ ತಕ್ಷಣ ನಾವು ನಿಂತು ಕೇಳ್ತೀವಿ. ಸೊ ಇದು ಅಷ್ಟೇ kandor mane kathe, ಬಟ್ ಆದರೂ ನಿಮ್ಮ ಮನೆಯೇ ನಿಮ್ಮನದೇ ಕತೆ. ಸೊ ಆದಷ್ಟು ಆಲ್ಮೋಸ್ಟು ಪ್ರತಿಯೊಬ್ಬರ ಮನೆಯಲ್ಲಿ ಆಗಿರೋ ಘಟನೆಗಳಿರುತ್ತೆ. Family drama. So ಎಲ್ಲರೂ ಬನ್ನಿ, ಎಲ್ಲರೂ ಕನೆಕ್ಟ್ ಆಗುತ್ತೆ ಸಿನಿಮಾ.
ಸೊ ಆಡಿಯನ್ಸ್ ಜೊತೆ ನೋಡಿದ್ರಿ ಸಿನಿಮಾ, ಹೇಗೆ ಎಂಜಾಯ್ ಮಾಡ್ತಿದ್ರು?
ಹೌದು, ಅಲ್ಲಿ ಆಡಿಯನ್ಸ್ ಅದೇ ತುಂಬ ಎಂಜಾಯ್ ಮಾಡ್ತೀವಿ. ಸೊ ಅದೇ ಫಸ್ಟ್ ಟೈಮ್ ಈ ಥರ ಒಂದು ಒಳ್ಳೆ ಫೀಲ್ ನನಗೆ. ಸೊ ನಂಗಂತೂ ಆ ಖುಷಿನ ಹೇಳೋಕ್ಕಾಗಲ್ಲ. ಸೊ ಅಷ್ಟು ಖುಷಿಯಾಗಿದ್ದೀನಿ ಇವತ್ತಿನ ದಿನ. ಸೊ ನೀವೆಲ್ಲರೂ ಬಂದು ನೋಡಿದ್ರೆ ಇನ್ನು ನೆಕ್ಸ್ಟ್ ಲೆವೆಲ್ ಖುಷಿ ಆಗುತ್ತೆ. ಡೈರೆಕ್ಟ್ರೆ ಮಾತಾಡಿ.
ನಮಸ್ತೆ ಸರ್. ಆಯ್ತು ಸರ್.
ಸರ್, ಫಸ್ಟ್ ಟೈಮ್ ನಿರ್ದೇಶನ, ಇವಾಗ ಜನಗಳ ಜೊತೆ ನೋಡಿದ್ರಿ, ಹೇಗಿತ್ತು ರೆಸ್ಪಾನ್ಸು?
ತುಂಬ ತುಂಬ ಖುಷಿ ಆಗ್ತಿದೆ ಸರ್. ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. ಆಮೇಲೆ ತುಂಬ ಜನ ಹೇಳೋದ್ರು first time first time direct ಮಾಡ್ದಂಗೆ ಅನಿಸ್ತಿಲ್ಲ ಅಂತ. ಏನಿಲ್ಲ ಸರ್, ಸಿಂಪಲ್ ಒಂದು ಚಿಕ್ಕದಾಗಿ ಒಂದು ಕ್ಲೀನ್ ಫ್ಯಾಮಿಲಿ ಡ್ರಾಮಾನ ಮಾಡಿದ್ದೀವಿ. ಮತ್ತು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಒಂದು ಪಾತ್ರಗಳನ್ನ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದೀವಿ. ಮತ್ತು ಬೇಸಿಕಲಿ ನಾವು ಅತ್ತೆ ಮತ್ತು ಅಳಿಯನ್ನ ಅಷ್ಟು ಎಲ್ಲೂ ಕೊಲಾಬ್ರೇಟಾಗಿ ತೋರಿಸಿರೋಕ್ಕೆ ಸಾಧ್ಯ ಇಲ್ಲ. ಬಟ್ ನಾವಿದರಲ್ಲಿ ಒಂದು ವೇಳೆ ಏನಾದರೂ ಮನೆ ಅಳಿಯ ಆದರೆ ಮಳೆ ಮನೆ ಅಳಿಯಂದು ಯಾವ್ಯಾವ ಥರ ಒಂದು ಜೀವನ ಶೈಲಿ ಇರುತ್ತೆ ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದ್ದೀವಿ. ತುಂಬ ಖುಷಿ ಆಗ್ತಿದೆ, ಒಳ್ಳೆ ರೆಸ್ಪಾನ್ಸ್ ಬಂತು. ಎಲ್ಲ ದಯವಿಟ್ಟು ಚಿತ್ರಮಂದಿರಗಳಲ್ಲಿ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಸರ್.
ಥಿಯೇಟರ್ಸ್ ತುಂಬ ಕಮ್ಮಿ ಇದೆ.
ಹೌದು ಸರ್, ಹೌದು, ಅದೇ ಹೇಳ್ತಿ ಹೇಳ್ತೀವಲ್ವ ಸರ್, ನಿಮಗೆ ಗೊತ್ತು ಕಣ್ ಕನ್ನಡ ಸಿನಿಮಾ ಅಂದರೆ ಸ್ಕ್ರೀನ್ಗಳು ಕೊಡ್ತಾ ಇಲ್ಲ, ಆ ಥರ ಪ್ರತಿಯೊಂದು ಕ್ಯಾಲ್ಕುಲೇಷನ್ಸ್ಗಳು ನಡೀತಾ ಇದೆ ಈಗ. ಸೊ ಒಂದು ವೇಳೆ ಎಲ್ಲರ ನಿಮ್ಮ ಒಂದು ಸಪೋರ್ಟಿಂದ ಎಲ್ಲ ರಿವ್ಯೂಸ್ ಎಲ್ಲ ನಾವು ನೋಡಿಕೊಂಡು ಒಂದು ವೇಳೆ ಶೋಸ್ ಜಾಸ್ತಿ ಆದರೆ ನಾವು ದೇವರಲ್ಲಿ ಅದೇ ಕೇಳ್ಕೊತೀವಿ ಸರ್, ಚೆನ್ನಾಗಿರೋ ಸಿನಿಮಾ ಮುಟ್ಟಬೇಕು ಅನ್ನೋದು ಕೇಳ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಸರ್, ಯಾರ ಸೆಲೆ ನೀವು ಆಲ್ರೆಡಿ ಸೆಲೆಬ್ರಿಟಿ, ನೀವು ಯಾರ್ಯಾರು ನೋಡ್ಬೋದು ನಿಮ್ಮ ಜೊತೆ?
ಎಲ್ಲರೂ ನೋಡ್ಬೇಕು ಸರ್.
ಸೆಲೆಬ್ರಿಟಿ ಶೋ ಆ ಥರ ಏನಾದರೂ ಮಾಡ್ಬೋದು?
ಸೆಲೆಬ್ರೇಷನ್ ಅದೇ ಪ್ಲ್ಯಾನ್ ಮಾಡ್ತಿದ್ದೀವಿ.
ರಕ್ಷಿತಾ ಮೇಡಮ್
ಮುಂದಕ್ಕೆ ಪ್ಲ್ಯಾನ್ ಮಾಡ್ತಾ ಇದೀವಿ ಸರ್, ರಿವ್ಯೂಸ್ ಆದಮೇಲೆ ನಾವು ಮುಂದಕ್ಕೆ ಪ್ಲ್ಯಾನ್ ಮಾಡ್ತೀವಿ.
ಸೊ ನಾಳೆ ನಾಡ್ದಲ್ಲಿ ಅಂದರೆ ಈ ವೀಕಲ್ಲಾದರೂ ಪ್ಲ್ಯಾನ್ ಮಾಡ್ತೀವಿ. ಸೊ ಪ್ಲ್ಯಾನ್ ಮಾಡಿ ಹೇಳ್ತೀವಿ.
ರಕ್ಷಿತಾ ಮೇಡಮ್ ಬೇರೆ ನಿಮಗೆ ಕ್ಲೋಸು,
<laughs> ಇಲ್ಲ, ಅವರು ಬರ್ತಾರೆ, ಅವ್ರಿಗೂ ಹೇಳಿದ್ದೇನೆ. ಸೊ ಈ ವೀಕಲ್ಲಿ ಅದೇ ಪ್ಲ್ಯಾನ್ ಮಾಡಿ ಎಲ್ರಿಗೂ ತಿಳಿಸ್ಬೇಕಷ್ಟೇ.
ನೀವೇ.
ತುಂಬ ಖುಷಿ ಆಗ್ತಿದೆ. ಒಂದು ಕಾಮಿಡಿ ಮೂವಿ. ಜನ ಎಲ್ಲರೂ ಯಾವಾಗಲೂ ಫೀಲಿಂಗ್ಸಲ್ಲಿ ಇರ್ತಾರೆ. ಅದು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಆ ಥಾಟಲ್ಲಿ ಇರ್ತೀವಿ. ಸಿನಿಮಾಗೆ ಬಂದರೆ ನಗ್ನಗ್ತಾ ಹೋಗ್ಬೇಕು, ಅದು ಒಂದು ಇಟ್ಕೊಂಡಿದ್ದಾರೆ ಡೈರೆಕ್ಟರ್ ಅವರು. ಸ್ಕೋರ್.
ಮೇಲ್ನೋಟಕ್ಕೆ ಎಲ್ಲರದು ಒಂದೇ ಥರ ಹೋಗ್ತಾ ಇರುತ್ತೆ. ಒಳಗಡೆ ಏನೇನು ಕತೆಗಳು, ನೋವುಗಳು, ಖುಷಿಗಳಿರುತ್ತೋ ಅದೆಲ್ಲ ಇಲ್ಲಿ ಖುಷಿ ರೂಪದಲ್ಲಿ ಇದು ಮಾಡಿದ್ದಾರೆ. ನಾನಂತೂ ಎಂಜಾಯ್ ಮಾ ಎಂಜಾಯ್ ಮಾಡಿದೆ ಸಿನಿಮಾನ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಎಲ್ಲ ಹೊಸ ಪ್ರತಿಭೆಗಳು ಮಾಡಿದ್ದಾರೆ. ಅವರು ಹೊಸ ಹೊಸ್ದಾಗಿ ಮಾಡ್ತಾ ಇದ್ದಾರೆ ಅಂತ ಎಲ್ಲೂ ಅನ್ನಿಸ್ಲಿಲ್ಲ. ಖುಷಿ ಆಯಿತು. ಒಬ್ಬೊಬ್ಬರ ಕ್ಯಾರೆಕ್ಟ್ರೂ ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.